ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತೊಂದು ಸ್ವಲ್ಪ ಕಿಚಡಿ ಮಾಡೋಣ. ಹೆಸರುಬೇಳೆ ಕಿಚಡಿ ಚೆನ್ನಾಗಿರುತ್ತೆ, ಬಿಸಿಲಿಗೆ ತಂಪು. ನೋಡಿ, ಒಂದು ಸ್ವಲ್ಪ ಹೆಸರುಬೇಳೆ ತಗೊಂಡಿದ್ರು, ಒಂದು ಸ್ವಲ್ಪ 50 ಗ್ರಾಮಷ್ಟು. ಇಲ್ಲಿ ಬಂದರೆ ಸ್ಟವ್ ಹಚ್ಕೊಂಡು ಇಟ್ಕೊಂಡಿದ್ದೀನಿ, ಬಾಟ್ಲಿ ಬಿಸಿ ಆಗಲಿ ಅಂತ. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಇದು ಹೆಸರುಬೇಳೆನ. ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ತೊಳ್ಕೊಬೇಕಿದ್ರೆ ಸ್ವಲ್ಪ ಒಂದು ಅರ್ಧ ಪಾವು ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಇಬ್ರಿಗೆ ಆಗುತ್ತೆ ಇದು. ನೋಡಿ, ಬಿಸಿ ಮಾಡ್ತಾಯಿದ್ದೀನಿ ಹೆಸರುಬೇಳೆನ. ಜಾಸ್ತಿ ಬಿಸಿ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಕೆಂಪಗಂಗೆ ಹಸಿ ಹಸಿ ವಾಸನೆ ಬರುತ್ತಲ್ವ, ಅದರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಇದು. ಬಿಸಿಲಿಗೆ ಚೆನ್ನಾಗಿರುತ್ತೆ ತಂಪಾಗಿ. ನೋಡಿ, ಬಿಸಿ ಆಗ್ತೈತೆ, ಸ್ವಲ್ಪ ಬಿಸಿ ಆಗಲಿ. ನೋಡಿ, ಕುಕ್ಕರ್ ಇಟ್ಕೊತಾ ಇದ್ದೀನಿ ಒಂದು. ಈಗ ಇಲ್ಲಿ ಮಾಡೋದಂದರೆ ಹೆಸರುಬೇಳೆ ಮತ್ತು ಅಕ್ಕಿ ಎರಡು ತೊಳೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಅದಕ್ಕೆ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಬಿಸಿ ಆದ ನಂತರ ಜೀರಿಗೆ, ಮೆಣಸು ಹಾಕೋಣ. ಸ್ವಲ್ಪ ತುಪ್ಪನೂ ಹಾಕ್ತೀನಿ. ಚೆನ್ನಾಗಿರುತ್ತೆ ಟೇಸ್ಟ್ ಇದು, ಬಿಸಿಲಿಗೆ ಮಾಡಿಕೊಡಿ. ನೋಡಿ, ಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಚಿಟಪಟ ಅನ್ನಲಿ. ನೋಡಿ, ಕಾಯ್ತಾ ಇದ್ದು. ಸ್ವಲ್ಪ ಬಿಸಿ ಆದ ನಂತರ ಮೆಣಸಿನ್ಕಾಯಿ, ಕರಿಬೇವು. ನೋಡಿ, ಕರಿಬೇವು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿನ ಒಂದು 4 ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕೋಣ. ಸ್ವಲ್ಪ ಸಣ್ಣ ಉರಿಲೇ ಮಾಡ್ತಾಯಿದ್ದೀನಿ. ಈಗ ಇದಕ್ಕೊಂದು ಸ್ವಲ್ಪ ಈರುಳ್ಳಿ, ಒಂದು ಚೂರೇ ಚೂರು ಶುಂಠಿ ತುರಿದು ಇಟ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಹಿಂಗೆ ಹಾಕೋಣ, ಚೂರೇ ಚೂರು ಟೇಸ್ಟಿಗೆ ಹಿಂಗು. ಸ್ವಲ್ಪ ಎಲ್ಲ ಫ್ರೈ ಆಗಲಿ ಇದು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕೋಣ. ನಾನು ಇಬ್ಬರಿಗಾಗಂಗೆ ಮಾಡ್ತಾಯಿದ್ದೀನಿ. ಇದರ ಅಳತೆಲಿ ನೀವು 4 ಜನಕ್ಕೆ ಮಾಡ್ಕೊಬೋದು, ಎಷ್ಟು ಜನಕ್ಕೆ ಬೇಕಾದ್ರೂ ಮಾಡ್ಕೊಬೋದು. ಚೆನ್ನಾಗಿರುತ್ತೆ ಇದು.
ನೋಡಿ, ಟೊಮೆಟೊ ಎಲ್ಲ ಫ್ರೈ ಆಗಿದೆ. ಈಗ ಒಂದು ಸ್ವಲ್ಪ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿನ ಹಾಕಿದ್ದೀವಿ, ಅಚ್ಚ ಖಾರದ ಪುಡಿನೂ ಹಾಕ್ತಾಯಿದ್ದೀನಿ. ಒಂಚೂರು ಅರಿಶಿನ ಪುಡಿ ಹಾಕೋಣ, ಒಂದು ಚಿಟಿಕೆ. ಒಂಚೂರು ಗರಂ ಮಸಾಲ ಚಿಟಿಕೆ, ಒಂದು ಪಿಂಚಷ್ಟು ಟೇಸ್ಟಿಗೆ. ನೋಡಿ, ಸ್ವಲ್ಪ ಚೆನ್ನಾಗಿದಾಗಲೇ. ಈಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ತೀನಿ. ನೋಡಿ, ಟೊಮಾಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಟೊಮಾಟೊ ಎಲ್ಲ ಫ್ರೈ ಆಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ ಸ್ವಲ್ಪ. ನೋಡಿ, ಎಲ್ಲ ಫ್ರೈ ಆಗ್ತಿದೆ. ಈಗ ಅಕ್ಕಿ ತೊಗೊಂಡಿಟ್ಕೊಂಡಿದ್ವಲ್ಲ, ಅದು ಹಾಕೋಣ. ಅಕ್ಕಿ ಮತ್ತು ಹೆಸರುಬೇಳೆ. ನೋಡಿ, ಅಕ್ಕಿ ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಈಗ ಎರಡು ಸೇರಿ ಒಂದು ಗ್ಲಾಸ್ ಆಗಿದೆ. ಇದಕ್ಕೆ ಒಂದು ಅರ್ಧ ಗ್ಲಾಸ್, ಒಂದೂವರೆ ಗ್ಲಾಸ್ ಅಷ್ಟು ನೀರು ಹಾಕೋದು. ಸ್ವಲ್ಪ ನೀರು ಜಾಸ್ತಿ ನೀರು ಬೇಕು ಇದಕ್ಕೆ, ಕಿಚಡಿ ಅಲ್ವಾ, ಅದನ್ನು ಸ್ವಲ್ಪ ನೀರು ಜಾಸ್ತಿ ನೀರು ಬೇಕು ಇದಕ್ಕೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಅಕ್ಕಿ ಎಲ್ಲ ಎಣ್ಣೆ ತುಪ್ಪದಲ್ಲಿ. ಇವಾಗ ಸ್ವಲ್ಪ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊಬ್ಬರಿ ತುರಿ ಹಾಕೋಣ. ಕೊಬ್ಬರಿ ತುರಿ. ಈಗ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿನೀರು ಹಾಕೋಣ. ಇದು ಸ್ವಲ್ಪ ನೀರು ಹೆಚ್ಚಿಗೆ ಆದ್ರೂ ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ನೋಡಿ, ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕೋಣ. 2 ವಿಷಲ್ ತೆಗೆಸ್ಬಿಟ್ಟು ಓಪನ್ ಮಾಡಿದ್ರೆ ಕಿಚಡಿ ರೆಡಿ. ನೋಡಿ, ತುಂಬಾ ಚೆನ್ನಾಗಾಗಿದೆ ಕಿಚಡಿ, ರೆಡಿಯಾಗಿದೆ. ಬನ್ನಿ ಎಲ್ಲರೂ ಊಟಕ್ಕೆ. ಈಗ ಇದನ್ನ ನೋಡಿ, ಬಿಸಿ ಬಿಸಿಯಾದ ಕಿಚಡಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.